ಮಾಜಿ ಉಪ ಪ್ರಧಾನಿಗಳಾದ ಡಾ. ಬಾಬು ಜಗಜೀವನ ರಾಮ್ ಅವರ ಜನ್ಮದಿನದಂದು ಗೌರವ ನಮನಗಳು ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷರು ಜಗನ್ನಾಥ ಎಸ್ ಸೂರ್ಯವಂಶಿ ಅವರಿಂದ. ಈ ಸಂದರ್ಭದಲ್ಲಿ ಅಮೃತ್ ಪಾಟೀಲ್, ರವಿವಂತಿ, ಚಂದ್ರಹಾಸ ಚಿತ್ರೆ, ಸುಧೀರ್ ನವನಳ್ಳಿ, ಬಾಬುಬಾಯಿ, ವೆಂಕಟೇಶ ಪೂಜಾರಿ, ರಾಘವೇಂದ್ರ ಉಪಸ್ಥಿತರಿದ್ದರು.
ಭಾರತ ದೇಶದ ಬೆನ್ನೆಲುಬಾದಂಥ ಹಸಿರು ಕ್ರಾಂತಿ ಹರಿಕಾರ, ಮಾಜಿ ಉಪ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಬಾಬು ಜಗಜೀವನರಾಮ್ನವರ ಅವರ 118ನೇದು ಜಯಂತಿ ಉತ್ಸವದ ಅಂಗವಾಗಿ ಈ ನಾಡಿನ ಸಮಸ್ತ ಜನತೆಗೆ ನಮ್ಮ ಸಂಘ, ನಮ್ಮ ಪದಾಧಿಕಾರಿಗಳ ವತಿಯಿಂದ ಹಾರ್ದಿಕ ಶುಭಾಶಯಗಳನ್ನು ಬಯಸುತ್ತೇನೆ. ಮತ್ತು ಮಾದಿಗ ಸಮಾಜದ ಎಲ್ಲ ಹಿರಿಯ ಮುಖಂಡರಾದಂಥ ಶ್ಯಾಮ್ ನಾಟಿಕರ, ಲಿಂಗರಾಜ್ ತಾರ್ಪೆಲ್ ಅವರು, ದಶರಥ್ ಕಲ್ಗರ್ತಿಯವರು, ನಾಗರಾಜ್ ಗುಂಡಗರ್ತಿಯವರು, ನಮ್ಮ ಅಕ್ಕ ಆದಂಥ ಚಂದ್ರಕ ಪರಮೇಶ್ವರ್ ಅಕ್ಕರು ಮತ್ತು ಪರಮೇಶ್ವರ್ ಅಣ್ಣವರು, ಇವರೆಲ್ಲರಿಗೆ, ರಾಜು ವಾಡೇಕರ್ ಅವರಿಗೆ, ಎಲ್ಲರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಜಯಂತಿ ಅಂಗವಾಗಿ. ಮತ್ತು ಇದು ಜಯಂತಿ ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತು ಸಮಾಜದ ಬಗ್ಗೆ ಅಭಿವೃದ್ಧಿ ಆಗಲಿ ಅಂತ ಹೋದ ವರ್ಷಕ್ಕಿಂತ ಈ ವರ್ಷ ಕೂಡ ಅದ್ಭುತವಾಗಿ ಜಯಂತಿ ಆಚರಣೆಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದೇ ಥರ ಅವರು ಮುಂದಿನ ಬರಹ ಜಯಂತಿಯನ್ನು ಒಂದು ಉತ್ಸವಲೆಂದು ಮುಂದುವರ್ಸ್ಕೊಂಡು ಹೋಗಬೇಕು. ಮಹಾನಾಯಕರಾದಂಥ ಬಾಬು ಜಗಜೀವನರಾವ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮತ್ತು ಅವರು ಶಿಕ್ಷಣ ಸಂಸ್ಥೆಯ ಹೋರಾಟ ಏನು ಅವ್ರ ನಿಯಮಗಳು ಇದೆ, ಸಮಾಜದವರು ಬಾಬು ಜಗಜೀವನರವ್ರು ಹೇಳಿಕೊಟ್ಟ ಮಾರ್ಗದಂತೆ ಅವರು ಸಮಾಜದ ವತಿಯಿಂದ ನಡಿಬೇಕು, ಯುವ ಪೀಳಿಗೆಗಳು ಮುಂದಾಗಬೇಕು, ಅಭಿವೃದ್ಧಿ ಆಗಬೇಕಂತ ಮಹಾನಾಯಕರು ಇವತ್ತು ಭಾಳಷ್ಟು ದೇಶ ದೇಶದಿಂದ ಇದು ಅಭಿವೃದ್ಧಿ ಮಾಡಿ, ಸರ್ವಧರ್ಮ ಅಭಿವೃದ್ಧಿ ಮಾಡಿ ಏಳಿಗೆಯಾಗಿ ಅವರು ಬಲಿದಾನ ನೀಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಾಬು ಜಗಜೀವನರಾವ್ರವರು, ಅವ್ರ ಮಾರ್ಗದರ್ಶನ ಮೇಲೆ ನಾವು ಹೆಜ್ಜೆ ಇಟ್ಟು ಮುಂದುವರಿಸ್ಕೋಬೇಕಂತ ನಂದು ವಿನಂತಿ ಇದೆ ಸಮಾಜ ವತಿಯಿಂದ ಸಮಾಜಿಗೆ. ಮತ್ತು ಅಭಿವೃದ್ಧಿ ಬಹಳಷ್ಟು ಮಾಡಿದ್ದಾರೆ ಅವರು. ನಮ್ಮ ಬಾಬು ಜಗಜೀವನರಾವರು, ಅಂಬೇಡ್ಕರ್, ಬಾಬಾ ಸಾಹೇಬರು ಆಲ್ ಭಾರತ ದೇಶ ಬಿಟ್ಟು ವರ್ಲ್ಡ್ನಲ್ಲಿ ಅವ್ರ ಹೆಸರಿದೆ. ಅವ್ರದ್ದು ಭಾರತ ರತ್ನ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನರಾವರು ಹಾಗೆ ರತ್ನ ಅಂತ ಅವೈಶಿ ಹರಿಕಾರ ಹಸಿರು ಕ್ರಾಂತಿ ಬಾಬು ಜಗಜೀವನರಾವರು ಮಾಜಿ ಉಪ ಪ್ರಧಾನ ಮಂತ್ರಿಯಾಗಿ ಭಾರತ ದೇಶದ ಒಳ್ಳೆ ಸೇವೆ ಸಲ್ಲಿಸಿ ಕೃಷಿ ಅಂಗದ ಬೆಳವಣಿಗೆಗೆ, ಬಡ ಜನರಿಗೆ, ಎಲ್ಲರಿಗೆ ಅಭಿವೃದ್ಧಿ ಮಾಡಿದ್ದಾರೆ. ಅದೇ ಅವರ ಸಿದ್ಧಾಂತ ಮೇಲೆ ಈಗಿನ ಸಮಾಜನೂ ಅವ್ರದ್ದು ತಿಳ್ಕೊಂಡು ಮುಂದುವರಿಬೇಕಂತ ಅಭಿಪ್ರಾಯ ಪಡುತ್ತೇನೆ. ಬಾಬು ಜಗಜೀವನರಾವರ 118ನೇ ಜಯಂತಿ ಉತ್ಸವ ಅಂಗವಾಗಿ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಪದಾಧಿಕಾರಿಗಳು ಮತ್ತು ವೀರ ಕನ್ನಡಿಗರ ಸೇನೆ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡಿ ಸಾಮೂಹಿಕವಾಗಿ ಇವತ್ತು ನಾವು ಗ್ಯಾರ್ಲೆಂಡನ್ನು ಬಾಬು ಜಗಜೀವನರವರಿಗೆ ಆಚರಣೆ ಮಾಡಿದೆವು. ಈ ನಾಡಿನ ಸಮಸ್ತ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಬಯಸುತ್ತೇನೆ.
ಮಾಜಿ ಉಪ ಪ್ರಧಾನಿಗಳಾದಂಥ ಹಾಗೂ ಹಸಿರು ಕ್ರಾಂತಿ ಹರಿಕಾರರಾದಂಥ ಶ್ರೀ ಡಾಕ್ಟರ್ ಬಾಬು ಜಗಜ್ಜೀವನರವರ ಜಯಂತ್ಯೋತ್ಸವ ಕಾರ್ಯಕ್ರಮ ಈಗಾಗಲೇ ಜರುಗಲಾಗುತ್ತಿದ್ದು, ಈ ಒಂದು ಜಯಂತ್ಯೋತ್ಸವದ ನಿಮಿತ್ತವಾಗಿ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದ ಜಗನ್ನಾಥ್ ಸೂರ್ಯವಂಶಿ ಅಣ್ಣನವರ ನೇತೃತ್ವದಲ್ಲಿ ಈಗಾಗಲೇ ನಮ್ಮೆಲ್ಲರ ಗೆಳೆಯರ ಬಳಗ ಮತ್ತು ಬೀದಿ ವ್ಯಾಪಾರಿಗಳ ತಂಡ ಹಾಗೂ ವೀರ ಕನ್ನಡಿಗರ ಸೇನೆ ತಂಡ ಈ ಮೂರ್ತಿಗೆ ಏನದ ಜಗಜೀವನವರ ಆ ಮೂರ್ತಿಗೆ ಪುಷ್ಪಾಲಂಕರಣ ಮಾಡುವ ಮುಖಾಂತರ ಇವತ್ತಿನದ ಆ ಒಂದು ಜಯಂತಿಯ ಆಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ನಾವು ಇವತ್ತು ಸಮಸ್ತ ಭಾರತ ದೇಶದ ಜನತೆಗೆ, ವಿಶೇಷವಾಗಿ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ಕಲಬುರಗಿ ಮಹಾಜನತೆಗೆ, ಅದರಲ್ಲೂ ಸಮಾಜದ ಎಲ್ಲ ನನ್ನ ಆತ್ಮೀಯ ಸೋದರರಿಗೂ ಈ ನಮ್ಮ ಬೀದಿ ವ್ಯಾಪಾರಿಗಳ ಸಂಘ ಮತ್ತು ವೀರ ಕನ್ನಡಿಗರ ಸೇನೆ ವತಿಯಿಂದ ನಾವು ಈ ಜಗಜೀವನ ರಾಮರನವರ ಈ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಾವು ಡಾಕ್ಟರ್ ಬಾಬು ಜಗಜೀವನರಾಮರ ಆದರ್ಶ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಸಿದ್ಧಾಂತದಲ್ಲಿ ಮುನ್ನಡೆಸ್ಕೊಂಡು ಈ ಬದುಕನ್ನು ಸ್ವಾರ್ಥಪಡಿಸ್ಕೊಳ್ಬೇಕು. ಮತ್ತು ಇವತ್ತೇನು ಸಾಯಂಕಾಲ ಅದ್ಭುತವಾದಂಥ ಭಾವಚಿತ್ರದ ಮೆರವಣಿಗೆ ನಡೀತದೆ. ಸಮಸ್ತ ಬಾಂಧವರು, ಯಾಕಂದರೆ ಇವತ್ತು ಜಗಜೀವನರಾವ್ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಎಲ್ಲ ಧರ್ಮೀಯ ಗುರುಗಳು ಸಮಸ್ತ ನಾಡಿನ ಭಾರತ ದೇಶದ ಜನತೆಗೆ ಒಳಿತನ್ನು ಮಾಡಿ ಇವತ್ತೇನದ ಎಲ್ಲರಿಗೂ ಗುರುಗಳಾಗಿ ಒಂದು ಈ ನಡೆದಾಡೋ ದೇವ್ರ ರೂಪದಲ್ಲಿ ಕಾಣಿಸ್ಕೊಂಡಂಥವ್ರು. ಹಾಗಾಗಿ ಇಡೀ ನನ್ನ ಎಲ್ಲ ಈ ನಾವು ಇರ್ತಕ್ಕಂಥ ಸರ್ವ ಧರ್ಮದವರು ಈ ಒಂದು ಜಯಂತಿಯಲ್ಲಿ ಪಾಲ್ಗೊಂಡು ಆ ಜಯಂತಿ ಕಾರ್ಯಕ್ರಮವನ್ನು ಮತ್ತು ಮೆರವಣಿಗೆಯನ್ನು ಶಾಂತಿ ರೀತಿಯಿಂದ ಆಚರಣೆ ಮಾಡಿ ಯಶಸ್ವಿಗೊಳಿಸ್ಬೇಕಂದೇಳಿ ನಾನೆಲ್ಲ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.